ಯಾ, ನಮ್ಮನೇಲಿ ಇವತ್ತು ತುಳಸಿ ಪೂಜೆ, ಪಾಯಸ, ಅವಲಕ್ಕಿ ಎಲ್ಲ ಮಾಡಿದ್ದಾರೆ. ತಮಣಿ, ಸುಮ್ಮನೆ ಕೈ ಮುಖ ನಿಂತ್ಕೋ, ದೇವ್ರ ಹತ್ರ ಬೇಡ್ಕೋ. ಒಂದು ದೇವ್ರದ ಹಾಡು ಹೇಳು ತಮಣಿ. ದೇವ್ರೇ ದೇವ್ರೆ, ನನಗೆ ತುಂಬ ಜನ ಸಬ್ಸ್ಕ್ರೈಬರ್ ಸಿಗ್ಲಪ್ಪ, ನನಗೆ ತುಂಬ ಜನ ಲೈಕ್ ಮಾಡಲಿ, ಹಾಗೆ ನನ್ನ ಸಬ್ಸ್ಕ್ರೈಬರ್ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಆದ್ಯ, ನೀನೊಂದು ಹಾಡು ಹೇಳಾದ್ಯಾ? ನಾನು ನಿನಗೆ ಹೇಳಿದ್ರೆ ನೀನು ಆದ್ಯಂಗೆ ಹೇಳ್ತಿದ್ಯಾ? ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಂ ಸಿದ್ಧಿರ್ಭವತು ಮೀ ಸದಾ ಓಂ. ಅಮ್ಮ ಅಮ್ಮ, ಪೂಜೆ ಆಯ್ತಲ್ಲ, ಪ್ರಸಾದ ಕೊಡಮ್ಮ. ನೀನ್ ಯಾವಾಗ್ಲೂ ತಿನ್ನೋದೇ ನೋಡ್ತಾ ಇರು. ಒಂದು ಪ್ರಾರ್ಥನೆ ಮಾಡು, ಒಂದು ಹಾಡು ಹೇಳು ಅಂತ ಹೇಳ್ದೆ ತಾನೆ? ಇನ್ನೊಂದ್ಸಲ ಹೇಳ್ತೀನಿ, ಇವಾಗ ಕೊಡಮ್ಮ.
ಕೊಡು ಸುಮಾ, ಮಗು ತಿನ್ಲಿ ಪ್ರಸಾದನ, ಪಾಪ ಕೇಳ್ತಾ ಇದೆ.
ಹಾ ಸರಿ, ಸಂಜೆ ಬರ್ತೀನಿ, ಸಂಜೆ ಹೋಗೋಣ. ತಮಣಿ ತಮಣಿ, ಏನ್ ಮಾಡ್ತಿದ್ಯಾ? ಏನಿಲ್ಲ, ಹೇಳಮ್ಮ. ಅದು ನನ್ನ ಫ್ರೆಂಡು ಶಾಪಿಂಗಿಗೆ ಹೋಗೋಣ ಅಂತ ಕರೆದಿದ್ದಾಳೆ, ಸ್ವಲ್ಪ ಅವ್ರ ಮನೆ ಹತ್ರ ತಗೊಂಡೋಗಿ ಬಿಟ್ಬಿಟ್ಟು ಬರ್ತೀಯಾ? ನಾನು ಬರ್ತೀನಮ್ಮ ಶಾಪಿಂಗಿಗೆ. ನೀನ್ ಬೇಡ, ನೀನ್ ಇಲ್ಲೇ ಇರು ಮನೇಲೆ, ಮನೇಲಿ ಯಾರು ಇಲ್ಲ, ಅಜ್ಜಿ ಎಲ್ಲೋ ಆಚೆ ಹೋಗಿದ್ದಾರೆ, ಬಂದ್ರೆ ಕೀ ಕೊಡು, ನನ್ನ ಬಿಟ್ಬಿಟ್ಟು ಬಾ, ನಡಿ. ಅಮ್ಮ, ಅದು ಬೈಕಲ್ಲಿ ಪೆಟ್ರೋಲ್ ಇಲ್ಲ ಅಮ್ಮ, ನೀನು ಆಟೋದಲ್ಲಿ ಹೋಗು. ನಾನು ನನ್ನ ಫ್ರೆಂಡ್ ಜೊತೆ ಆಚೆ ಹೋಗ್ಬೇಕು, ನೆನಪೇ ಇಲ್ಲ. ನಮ್ಮಮ್ಮ ಆಟೋದಲ್ಲಿ ಹೋದ್ಮೇಲೆ ನಾನು ನಿಧಾನಕ್ಕೆ ಹೋಗ್ತೀನಿ.